ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ನಾವಿವತ್ತು ಮೈಸೂರಿಂದ ಹೋದ ವಿಡಿಯೋ ಹಾಕಿದ್ದೆ ನಾನು, ಮಲೆ ಮಹದೇಶ್ವರದ ಬೆಟ್ಟಕ್ಕೆ ಹೋಗಿದ್ವಿ. ಅಲ್ಲಿಂದ ಬಂದ್ಬಿಟ್ಟು ನಾವು ನೆಕ್ಸ್ಟ್ ಹೋಗಿದ್ದು ಯಾವ ಪ್ಲೇಸ್ ಅಂದರೆ ಭರಚುಕ್ಕಿ ಮತ್ತು ಗಗನಚುಕ್ಕಿ, ಶಿವನ ಸಮುದ್ರ ಆ ಕಡೆ ನೋಡೋಣ ಅಂತ ಪ್ಲೇಸಸ್ನ ಹೊರಟ್ವಿ ನಾವು. ನಾವು ಹೋಗಿದ್ದು ದಸರಾ ಟೈಮ್ ಆಗಿದ್ದರಿಂದ ತುಂಬಾ ರಶ್ಶು, ಎಲ್ಲಿ ಹೋದ್ರು ವೆಹಿಕಲ್ಸ್. ನೋಡಿ ಈಗ ಇನ್ನೇನು ಹತ್ತತ್ರ ಇದ್ದೀವಿ, ಇಲ್ಲಿ ಬ್ರಿಡ್ಜ್ ಹತ್ರ ಬಂದಿದ್ದೀವಿ. ಇಲ್ಲಿ ಭರಚುಕ್ಕಿ ಹತ್ರ ಬರ್ತಿದ್ರೆ ನಾನ್ ವೆಜ್ ಪ್ರಿಯರಿಗೆ ತುಂಬ ಚೆನ್ನಾಗಿರುತ್ತೆ, ಎಲ್ಲ ಫಿಶ್ ಐಟಮ್ಸ್ ಅಂತೂ ತುಂಬಾ ಇರುತ್ತೆ. ನೋಡಿ ಇನ್ನೇನು ಹತ್ತತ್ರ ಹೋಗ್ತಾ ಇದ್ದೀವಿ ಭರಚುಕ್ಕಿ ಹತ್ರ. ಇಲ್ಲಿ ಮಂಗಗಳೆಲ್ಲ ತುಂಬಾ ಇದ್ವು, ತುಂಬ ತರಲೆ ಮಾಡ್ತಾ ಇದ್ವು. ನೋಡಿ ಹೋಗ್ತಾ ಹೋಗ್ತಾ ಈ ಥರ ಇದೆ ವ್ಯೂ. ತುಂಬಾ ದೂರದಿಂದ ನೋಡೋದಲ್ವ, ಅಷ್ಟು ಚಂದ ಅನಿಸಲ್ಲ. ಈ ಥರ ತುಂಬ ಫಾಲ್ಸ್ ನಮ್ಮ ಸಕಲೇಶ್ಪುರದಲ್ಲೇ ನೋಡಿರೋದ್ರಿಂದ ಇದೇನು ತುಂಬ ವಾವ್ ಅನ್ನೋ ಥರ ಏನು ಅನ್ನಿಸ್ಲಿಲ್ಲ ನನಗೆ. ನಾನು ಈ ಭರಚುಕ್ಕಿ ನೋಡ್ತಿರೋದು ಫಸ್ಟ್ ಟೈಮು, ನಾನು ಬಂದಿರಲಿಲ್ಲ ಯಾವಾಗ್ಲೂ. ನೋಡಿ ಈ ಥರ ಇದೆ. ನೇನು ಜೋಗ್ ಫಾಲ್ಸ್ ಇರುತ್ತಲ್ಲ ಆ ಥರನೇ ನಾಲ್ಕು ಕಡೆ, ಅದು ತುಂಬಾ ಉದ್ದ ಹರಿಯುತ್ತೆ ಜೋಗ್ ಫಾಲ್ಸು. ಇದು ಮೇಲ್ಗಡೆಯಿಂದ ಈ ಥರ ಸ್ಟೆಪ್ ಬೈ ಸ್ಟೆಪ್ಪು ಹರಿತಾ ಬರ್ತಾಯಿದೆ. ನೋಡಿ ಇಲ್ಲಿ ಮಂಗಗಳ ತರಲೆ ಅಂತೂ ತುಂಬಾ ಇತ್ತು. ಅಲ್ಲೊಂದು ಆಂಟಿ ಕೂತಿದ್ದು, ಅದ್ರ ಮೇಲೆ ಮರದ ಮೇಲಿಂದ ಪೀನೆ ಮಾಡಿಬಿಡ್ತು. ನೆಕ್ಸ್ಟು ನಾವಿಲ್ಲಿ ಅಲ್ಲಿಂದ ಮುಗಿಸ್ಕೊಂಡು ನಾವಿನ್ನು ಕೆ ಆರ್ ಎಸ್ ಹೋಗೋಣ ಅಂತ ಅಂದ್ಕೊಂಡ್ವಿ. ನೋಡಿ ನಿನ್ನ ಸಂಜೆ ಆಗ್ತಾ ಬರ್ತಾ ಇದೆ. ಏನಪ್ಪ ಅಂದರೆ ಲಾಂಗ್ ಡಿಸ್ಟೆನ್ಸ್, ಬರೀ ಜರ್ನಿನೇ ಜಾಸ್ತಿ ಆಗೋಯ್ತು, ಪ್ಲೇಸ್ ವಿಸಿಟ್ ಮಾಡಿದ್ದು ಮಾತ್ರ ಕಡಿಮೆನೇ. ನೋಡಿ ವೆದರ್ ಎಷ್ಟು ಚೆನ್ನಾಗಿದೆ, ಯಾವ ಥರ ಕಾಣಿಸ್ತಿದೆ ಸ್ಕೈ ಅಂತ. ಇನ್ನೇನು ಕೆ ಆರ್ ಎಸ್ ಹತ್ತತ್ರ ಹೋದ್ವಿ. ಬಟ್ ಏನಾಯಿತು ಅಂದರೆ ದಸರಾ ಟೈಮಲ್ಲಿ ಹೋಗಿದ್ರಿಂದ ಫೈವ್ ಮಿ ಕಿಲೋಮೀಟರ್ ಬ್ಯಾಕೆ ನಾವು ಪಾರ್ಕಿಂಗ್ ಮಾಡಿಬಿಟ್ಟು ಅಲ್ಲಿಗೆ ಬಸ್ ವ್ಯವಸ್ಥೆ ಮಾಡಿದರು. ಅಲ್ಲಿಂದ ನಾವು ಕೆ ಆರ್ ಎಸ್ ಹತ್ರ ಬರಬೇಕಾಗಿತ್ತು. ತುಂಬಾ ಲಾಂಗ್ ಡಿಸ್ಟೆನ್ಸ್ ಆಗೋದು. ನೋಡಿ ಇಲ್ಲಿ ನಾವೇನು ಮಾಡಿದ್ವಿ ಅಂದರೆ ನಾವು ಅಲ್ಲೇ ಹತ್ರದಲ್ಲಿ ಯಾವುದೋ ಊರಿಗೆ ಹೋಗಬೇಕು ಅಂತ ಹೇಳ್ಬಿಟ್ಟು ಹೋಗಿ ಅಲ್ಲೇ ಹತ್ರದಲ್ಲಿ ಇನ್ನೇನು ಕೆ ಆರ್ ಎಸ್ ಪಾರ್ಕಿಂಗ್ ಇದೆಯಲ್ಲ ಅಲ್ಲೇ ಪಾರ್ಕ್ ಮಾಡಿದ್ವಿ. ನೆಕ್ಸ್ಟ್ ನೋಡಿ ಒಳಗಡೆ ಈ ಥರ ತುಂಬಾ ಜನ ಇದ್ದರು. ಎಷ್ಟು ಜನ ಅಂದರೆ ಹೇಳೋಕ್ಕಾಗಲ್ಲ, ಅಷ್ಟು ಜನ ಬರ್ತಾಯಿದ್ರು ಹೋಗ್ತಾಯಿದ್ರು. ಒಳಗಡೆ ಬಂದರೆ ಅಷ್ಟು ಜನನೇ ಕಾಣಿಸ್ತಿರ್ಲಿಲ್ಲ. ಬ್ಯಾಚ್ ವೈಸ್ ಅಲ್ವಾ, ನೋಡ್ಕೊಂಡು ನೋಡ್ಕೊಂಡು ಹೋಗ್ತಾಯಿದ್ರು. ಬಟ್ ಏನಪ್ಪ ಅಂದರೆ ಟೂ ಸಾಂಗ್ಸ್ ಅಷ್ಟೇ ಆಗ್ತಾಯಿದ್ದಿದ್ದು. ನಾವು ಹೋದ ಸಲ ಹೋದ ವರ್ಷ ಹೋದಾಗ ನಮಗೆ ಫೈವ್ ಸಾಂಗ್ ಏನೋ ಹಾಕಿದ್ರು. ಈ ಸಲ ತುಂಬ ಹೆವಿ ಕ್ರೌಡ್ ಇರೋದ್ರಿಂದ ಟೂ ಟೂ ಸಾಂಗ್ಸೇ ಹಾಕ್ತಿರೋದು. ನೋಡಿ ಇಲ್ಲಿ ಎಷ್ಟು ಚಂದ ಅಲ್ಲ ಇದೆಲ್ಲ ನೋಡೋಕ್ಕೆ, ಕಲರ್ಫುಲ್ ನೀರು.
ಏನೋ ಒಂಥರ ಖುಷಿಯಾಗಿರುತ್ತೆ. ನೀವೆಲ್ಲ ಹೋದಾಗ ನಿಮ್ಗೆ ಯಾವ ಥರ ಅನಿಸಿತ್ತು ಅಂತ ಕಮೆಂಟ್ ಮಾಡಿ. ವಿಡಿಯೋನ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ನೆಕ್ಸ್ಟ್ ನೋಡಿ, ಈ ಥರ ಈ ಥರ ವ್ಯೂ ಇದೆ ಫುಲ್. ಮೇಲ್ಗಡೆಯಿಂದ ನಿಂತ್ಕೊಂಡು ಒಂದು ವೀಡಿಯೋ ಮಾಡಿದೆ, ಈ ಥರ ವ್ಯೂ ಇದೆ. ಮಕ್ಕಳು ಅಂತೂ ತುಂಬಾ ಖುಷಿಪಟ್ಟರು, ತುಂಬ ಚೆನ್ನಾಗಿ ಆಟ ಆಡ್ತಿದ್ರು. ಏನೋ ಒಂಥರ ಕಲರ್ಫುಲ್ ನೋಡೋಕ್ಕೆ ಮಕ್ಕಳು ತುಂಬ ಇಷ್ಟಪಡೋದಲ್ವ. ಸೊ ನೋಡಿ, ತುಂಬ ಎಂಜಾಯ್ ಮಾಡ್ತಾಯಿದ್ದಾರೆ ಮಕ್ಕಳೆಲ್ಲ. ನನ್ನ ಮಕ್ಕಳು ಅಂತೂ ನೋಡಿ ಅಲ್ಲಿ ಅವ್ರನ್ನ ಹಿಡಿಯೋದೇ ಒಂದು ತುಂಬ ಕಷ್ಟ ಆಗಿರುತ್ತೆ, ಆ ಥರ ಆಡ್ತಾರೆ ಎಲ್ಲ ಕಡೆ ಕರ್ಕೊಬಂದರೆ. ನೋಡಿ, ಈ ಥರ ನಾವು ಫ್ಯಾಮಿಲಿ ಜೊತೆ ಹೋಗಿದ್ದು, ನಮ್ಮ ಫ್ಯಾಮಿಲಿದೊಂದು ಫೋಟೋಸ್ ತೆಕ್ಕೊಂಡು ಇದನ್ನೆಲ್ಲ ನೋಡ್ಕೊಂಡು ಇನ್ನೇನು ಡ್ಯಾನ್ಸ್ ಮಾಡುತ್ತಲ್ಲ ವಾಟರಲ್ಲಿ ಹೊರಟ್ವಿ ಇಲ್ಲಿಂದ. ಹಿಂಗೆ ಇಲ್ಲೇ ಬರ್ತಾ ಫ್ಲವರ್ದು ಫೋಟೋಸು ಇನ್ನೇನಿರುತ್ತಲ್ಲ, ಹೋದ್ಮೇಲೆ ತುಂಬಾ ಫೋಟೋಸ್ ತೊಗೊತಾ ಇರ್ತೀವಿ ಎಲ್ಲರೂ. ಮೈಸೂರಿಗೆ ಬಂದರೆ ಒಂಥರ ಖುಷಿ ಅನಿಸ್ಬಿಡುತ್ತೆ, ಇಷ್ಟು ಪ್ಲೇಸಸ್ ಇದೆ, ಎಲ್ಲ ಒಂಥರ ಕೂಲಾಗಿರುತ್ತೆ, ಏನೋ ಒಂಥರ ಪಾಸಿಟಿವ್ ಅನಿಸುತ್ತೆ. ನೋಡಿ, ಇಲ್ಲಿ ಏನೇನು ಬ್ರಿಡ್ಜ್ ಹತ್ರ ನಡ್ಕೊಂಡು ಹೋಗ್ತಾ ಇದ್ದೀವಿ. ಏನಪ್ಪ ಅಂದರೆ ಎಲ್ಲಿ ಹೋದ್ರೂ ನಡೆಯೋದು ನಡೆಯೋದು ಸಾಕಾಗಿ ಹೋಗ್ಬಿಟ್ಟಿರುತ್ತೆ, ತುಂಬಾ ಟಯರ್ಡ್ ಆಗಿಬಿಡುತ್ತೆ. ನೋಡಿ, ಇಲ್ಲಿ ಕಲರ್ಫುಲ್ಲಾಗಿದೆ. ದಸರಾ ಟೈಮಲ್ಲಿ ಬಂದಿರೋದ್ರಿಂದ ಇಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಿದೆ ಅಂತ. ನೋಡಿ, ಈಗ ಇದೇ ಅಲ್ಲ ನೋಡೋಕೆ ಬರೋದು ಜನ, ಎಲ್ಲೆಲ್ಲಿಂದ ಎಷ್ಟು ಜನ ಬರ್ತಾರೆ ಅಂದರೆ ಇದನ್ನು ನೋಡೋಕ್ಕೆ ತುಂಬಾ ಜನ ಬರ್ತಾರೆ. ತುಂಬಾ ಚೆನ್ನಾಗಿರುತ್ತೆ. ಏನೋ ಒಂಥರ ಟೆನ್ಷನ್ನು ಅದು ಇದು ಅದರಲ್ಲಿ ಇರ್ತೀವಿ, ಅದೆಲ್ಲ ರಿಲೀಫ್ ಆಗೋಗುತ್ತೆ. Thank you for watching.